Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಶ್ರೀಮಂತದ ಫಂಕ್ಷನ್ಗೆ ಬಂದಿದ್ದೀವಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಇವರು ಗುರು ಅಂತ ಸುಮಾರು ಜನ ನೋಡಿರ್ತೀರಾ ಸಬ್ಸ್ಕ್ರೈಬರ್ಸು. ಸೊ ಹೊಸೊಬ್ರಿಗೆ ಗೊತ್ತಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಸಿಂಧುದು ಶ್ರೀಮಂತ ಅಂದರೆ ಗುರು ಅವ್ರ ಮಿಸ್ಸಸ್ದು ಶ್ರೀಮಂತ ಇವತ್ತು. ನೀವು ಹಳೆ ವಿಡಿಯೋಸಲ್ಲಿ ನೋಡಿರ್ತೀರಾ ಸಿಂಧುನ. ಸೊ ಸುಮಾರು ದಿವಸ ಆದಮೇಲೆ ಅವ್ರನ್ನ ತೋರಿಸ್ತಾ ಇದ್ದೀನಿ, ಹಾಗಾಗಿ ಹೊಸ ಸಬ್ಸ್ಕ್ರೈಬರ್ಸಿಗೆ ಗೊತ್ತಿರಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ನ, ಇವತ್ತಿನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅದೇ ಅದೇನೆ. ಏ, ಅಕ್ಕಂಗ್ ಕೊಟ್ಟಿಲ್ಲ. ಕೊಡೋಗು, ಕೊಡೋಗು, ಕೊಡೋಗು. ಕೈ, ಎರಡ್ ಕೈಲೂ ಕೊಡು. ಇಸ್ಕೊ, ಇಸ್ಕೊ. ನಾನು ಮರ್ತೋಗ್ಬಿಟ್ಟಿದ್ದೀನಿ, ಅವ್ನು ನೆನಪಿಸ್ತಾನೆ.
ಹಾಯ್ ಫ್ರೆಂಡ್ಸ್, ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಆಗಿದ ತಕ್ಷಣ ನಾವು ಹೊರಟು ಬಂದ್ವಿ. ನಾವು ಅವ್ರಿಗೆ ಹೇಳಲೇ ಇಲ್ಲ ನಾವು ಹೋಗಿ ಬರ್ತೀವಿ ಅಂತ, ನಾವು ಬಂದ್ಬಿಟ್ವಿ. ಯಾಕೆಂದರೆ ಫಂಕ್ಷನಲ್ಲಿ ಹೊಟ್ಟೆ ತುಂಬೋಯ್ತು ನನಗಂತೂ. ಹೊಟ್ಟೆ ತುಂಬಿದ ತಕ್ಷಣ ನನ್ಗೆ ಹಂಗೆ ನಿದ್ದೆ ಬರ್ತಿತ್ತು. ಸೊ ಅದಕ್ಕೋಸ್ಕರ ಮೇಲಕ್ಕೆ ಯಾರಕ್ಕೋ ಮತ್ತೆ ಹತ್ತಿದ್ರೆ ನಮ್ಮನೆಗೆ ಬೇರೆ 3 ಫ್ಲೋರ್ ಹತ್ಬೇಕಿತ್ತಲ್ವಾ, ಸೊ ಅದಕ್ಕೋಸ್ಕರ ಸೀದಾ ಹಂಗೆ ಬಂದ್ಬಿಟ್ವಿ. ಬಂದ ತಕ್ಷಣ ನಮ್ಮ ಪತಿಯವರು ಕೆಲ್ಸಕ್ಕೆ ಹೋದರು. ನಾನು ಸ್ವಲ್ಪ ಹೊತ್ತು ಮಲಗಿದ್ವಿ. ಹಾಗೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಅಂತ ನಮ್ಮ ಮನೆಯವರ ರಿಲೇಷನ್ಸ್ ಬಂದಿದ್ರು. ಸೊ ಅದೆಲ್ಲ ಆದಮೇಲೆ ಅವ್ರಿಗೆ ಜ್ಯೂಸ್ ಮಾಡಿಕೊಟ್ಟೆ. ಅವ್ರು ಹೋದ್ರು. ಹೋದ್ಮೇಲೆ ಸ್ವಲ್ಪ ಹೊತ್ತು ಮಲಗಿ ಎದ್ದು ನಾನು ಇವತ್ತು ಅಂದ್ಕೊಂಡೆ, ನಾನು 2 ಡೇಸಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇವತ್ತು ಏನೋ 2 ದಿವಸದ ಮುಂಚೆನೆ ನಾನು ಅವರಕ್ಕಿ ತರಿಸ್ಕೊಂಡು, ಲಾಸ್ಟ್ ಅಲ್ವಾ ಇವಾಗ ಸೀಸನ್ ಮುಗ್ದೋಗ್ತಿದೆಯಲ್ವಾ, ಅದಕ್ಕೆ ಅವರೆಕಾಳು ಹಾಕಿ ಸಪಾಕಿ ಸಪಾಕಿ ಏನು ಕಾಳ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ತುಂಬ ಆಸೆ, 3 ದಿವಸದಿಂದ ಆಸೆ ಇಟ್ಕೊಂಡಿದ್ದೆ. ಬಟ್ ಏನಾಯ್ತು ಅಂದರೆ ಇವಾಗ ಚೇಂಜ್ ಆಗೋಯ್ತು ಪ್ಲ್ಯಾನ್ ಸಡನ್ನಾಗಿ. ನನಗೆ ಅದು ನಾನು ನೋಡ್ಕೊಂಡೇ ಇಲ್ಲ. ಕಾಯಿ ತುರಿದಿರೋದು ಯಾವಾಗಲೂ ನಮ್ಮ ಮನೆಯವ್ರು ತುರ್ಕೊಟ್ರೆ ಒಂದು 5 ಡೇಸು 6 ಡೇಸ್ ಆಗೋ ಥರ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಹಾಕೊಂಡು. ನಾನು ಅದನ್ನ ನೋಡಲಿಲ್ಲ, ಗಮನಿಸಲೇ ಇಲ್ಲ ಕಾಯಿ ಇಲ್ಲ ಅಂತ ಅಂದ್ಬಿಟ್ಟು ನಾನು ಅವರೆಕಾಳನ್ನ ಕೂಗಿಸ್ಬಿಟ್ಟಿದ್ದೀನಿ. ಇವಾಗ ನೋಡ್ತಾ ಇದ್ದೀನಿ ಕಾಯಿ ಅದು ಸುಳಿಬೇಕು, ಸುಳ್ದಿಲ್ಲ ಕಾಯಿ. ಸೊ ಇವಾಗ ಏನು ಮಾಡೋದು, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರೆ 10:30ಗೆ ಬರ್ತೀನಿ ಅಂದರು. ಇದು ಆಗದಲ್ಲಿರೋ ಕೆಲಸ, ಅದಕ್ಕೋಸ್ಕರ ಇವಾಗ ಪ್ಲ್ಯಾನ್ ಚೇಂಜ್ ಮಾಡಿ ತಕ್ಷಣಕ್ಕೆ ಒನ್ ಟೈಮಿಗೆ ಬೇಕಾಗಿರೋ ಅಂಥದ್ದು ಏನು ಅಂದ್ಕೊಂಡು ಟೊಮೆಟೊ ಗೊಜ್ಜು ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸಾಂಬಾರು ಏನಾದರೂ ಮಾಡೋಣ ಅಂದರೆ ಏನಾಗುತ್ತೆ, ಬೆಳಗ್ಗೆಗೆ ಅದೇನಾಗುತ್ತೆ ತಂಗ್ಳು ಥರ ಆಗೋಗ್ಬಿಡುತ್ತೆ. ಓ ನೆನ್ನೆನೂ ಇಟ್ಟು ಇವತ್ತು ಇಡ್ತಾಳೆ ಇವಳು ಸಾಂಬಾರ್ನ ಅಂತ ಅನ್ಕೊಂತಾರೆ. ಅಪ್ಪ ಮಕ್ಕಳು ಏನು ಮಾಡೋದು, ನಾವಾದ್ರೂ ಅಡ್ಜಸ್ಟ್ ಮಾಡ್ಕೋತೀವಿ, ಅವ್ರು ಅಡ್ಜಸ್ಟ್ ಮಾಡ್ಕೊಳಲ್ವೇ. ಅದರಲ್ಲೂ ಏನಾದರೂ ನಾನು ಮಾಡೋ ಸಾಂಬಾರನ್ನ ಮಧ್ಯಾಹ್ನದ ಹೊತ್ತು ಒಂದು ಟೈಮ್ ತಿಂದು ರಾತ್ರಿ ಹೊತ್ತು ತಿನ್ನೋ ಟೈಮಲ್ಲೇ ಅವ್ರ ಮುಖ ಒಂಥರ ಮಾಡ್ಕೊಂಡಿರ್ತಾರೆ. ಇನ್ನು ಅಂಥದ್ರಲ್ಲಿ ಇವಾಗ ನಾನು ಮಾಡಿ ಮತ್ತೆ ತಿರ್ಗಾ ನಾಳೆನೂ ಅದನ್ನೇ ಇಡಬೇಕು ಅಂದರೆ ಸ್ವಲ್ಪ ಮುಖ ಫೇಸ್ ಚೇಂಜ್ ಆಗ್ಬಿಟ್ಟಿರುತ್ತೆ. ಸೊ ಇವಾಗ ನಾನು ಟೊಮೆಟೊ ಗೊಜ್ಜನ್ನ ಪಟ ಪಟ ಅಂತ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಎಷ್ಟು ಅಂದರೆ, ಇವಾಗ ಇವನ್ಗೆ ಚಿಕ್ಕವನ್ಗೆ ಟೆಸ್ಟು ನಾಳೆಯಿಂದ, ಅವನಿಗೆ ಗುರುವಾರದಿಂದ ಇನ್ನೊಂದು 4 ಡೇಸ್ ಎಕ್ಸಾಮ್, ಪ್ರೀ ಎಕ್ಸಾಮ್ ಶುರುವಾಗುತ್ತೆ. ಸೊ ಇವರಿಬ್ರನ್ನ ಸಂಭಾಳಿಸ್ಕೊಂಡು ಅವನಿಗೆ ಓದಿಸ್ಕೊಂಡು ಇವಾಗ ಟೊಮೆಟೊ ಗೊಜ್ಜು ಮಾಡ್ತಾ ಇದೀನಿ. ಇವಾಗ 7 ಗಂಟೆ. ಇವಾಗ ಬೇಗ ಬೇಗ ಪಟ ಪಟ ಅಂತ ಟೊಮೆಟೊ ಗೊಜ್ಜು ಮಾಡಿ ಪಾತ್ರೆ ತೊಳೆದು ಇನ್ನು ದೀಪ ಹಚ್ಚಿಲ್ಲ, ದೀಪ ಹಚ್ಚಬೇಕು. ಇಷ್ಟು ಇವತ್ತಿಂದು ನನ್ನ ಕೆಲಸ ನೋಡೋದ್ರಲ್ಲ, ಬೆಳಗ್ಗೆ ಫಂಕ್ಷನ್ಗೆ ಹೋಗಿ ಬಂದ್ಬಿಟ್ರೆ ಸಾಕಾಗ್ಬಿಡುತ್ತೆ. ಸೊ ಇವಾಗ ಟೊಮೆಟೊ ಗೊಜ್ಜು ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಟೊಮಟೊ ಗೊಜ್ಜ ರೆಡಿ ಆಯಿತು. ಅನ್ನನೂ ಆ ಕಡೆ ಕೂಗಿದೆ. ಇವಾಗ ಟೈಮ್ ಬಂದು ಇನ್ನೇನು 8 ಗಂಟೆ ಆಗ್ತಾ ಇದೆ. ಇವಾಗ ಫಸ್ಟು ಚೋಟು ಊಟ ಮಾಡಿಸ್ಬೇಕು. ಯಾಕೆಂದರೆ ಚೋಟು ಅವನು ಸರಿಯಾಗಿ ಊಟ ಮಾಡಲ್ಲ ಎಲ್ಲೋದ್ರೂ, ಬರೀ ಅನ್ನ ಸಾರು ಅಷ್ಟೇ. ಹಾಗಾಗಿ ಅವ್ನು ಫಸ್ಟ್ ಊಟ ಮಾಡಿಸ್ಬೇಕು. ನಾವು ಪತಿಯವ್ರು ಬರೋದು ಲೇಟು. ನಮ್ಮ Tejuಗೂ ಅವನಿಗೂ ಬೇಗ ಊಟ ಮಾಡಿ ಮಲಗಿಸ್ಬೇಕು. ಯಾಕಂದರೆ 5 ಗಂಟೆಗೆ ಎದ್ದೊಳ್ತಾನೆ. ಸುಮಾರು ಒಂದು 3 ಮಂತ್ಸಿಂದ 5 ಗಂಟೆಗೆ ಎದ್ದೊಳ್ತಾನೆ. ಅವ್ನು ಎದ್ದು 5 ಗಂಟೆಗೆ ಎದ್ದು ಎಬ್ಬರಿಸಿದ್ರು ಅವ್ನು ಮಾಡೋ ಕೆಲಸ ಏನು? ಸ್ನಾನ. ಸ್ನಾನ ಆಗಿದ ತಕ್ಷಣ ಮತ್ತೆ ವಾಶ್ರೂಮ್ ಹೋಗಿ, ಮತ್ತೆ ದೇವ್ರಿಗೆ ಕೈ ಮುಗ್ದು ಅವೆಲ್ಲ ಮುಗಿಸೋಷ್ಟೊತ್ತಿಗೆ ಏನಿಲ್ಲ ಅಂದರೂ 1 ಅವರ್ ತಗೊಂಡೇ ತಗೊತಾನೆ. 5 ಗಂಟೆಗೆ ಎಬ್ಬಿಸಿದ್ರು 6 ಗಂಟೆ ಮಾಡೇ ಮಾಡ್ತಾನೆ. ಸೊ ಇದಿಷ್ಟು ಅವನದು ಕೆಲಸ. ಸೊ ಅದಕ್ಕೋಸ್ಕರ ಬೇಗ ಅವನಿಗೆ ಊಟ ಮಾಡಿ ಮನೆ ಕಳಪ್ಪ ಅಂತ ಹೇಳ್ತೀನಿ. ನಮ್ಮ ಚೋಟುಗೆ ನಾನೇ ತಿನ್ನಿಸ್ಬೇಕು. ಇವಾಗ ಅದು ಏನೋ, ಸಾರಿ, ಸುಟ್ಕೊಂಡೆ ಅದನ್ನು ಮುಟ್ಟಕ್ಕೆ ಹೋಗಿ. ಟೊಮಟೊ ಗೊಜ್ಜು ಅನ್ನ ರೆಡಿ ಆಯಿತು. ನಾನು ಅಂದ್ಕೊಂಡಿದ್ದು ಕಾಳು ಹಾಕಿ ಉಪ್ಪಿಟ್ಟು ಹಾಕಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಇವನ್ ಸಬ್ಬಕ್ಕಿ ಸೊಪ್ಪು ಕೂಡ 2 ದಿವಸ ಮುಂಚೆನೇ ನಾನು ತರಿಸ್ದೆ, ಮಾಡೋಣ ಅಂತ. ಈ ಥರ ಆಯಿತು. ಈಗ ಪತಿಯವ್ರು ಬಂದ ತಕ್ಷಣ ಎಲ್ಲಿ ಉಪ್ಪಿಟ್ಟು ಅಂತ ಕೇಳಿದ್ರೆ ಶಾಕ್ ಆಗ್ತಾರೆ, ಟೊಮಟೊ ಗೊಜ್ಜು ಅಂದ ತಕ್ಷಣ. ಏನೂ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you for watching.